ಹಾಯ್ ಹಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ಬಂದಿದ್ದೇನೆ ಶೋರೂಮ್ಗೆ. ಯಾಕಂತ ಹೇಳಿದ್ರೆ ನನ್ನ ತಂಗಿಗೆ ಒಂದು ಗಾಡಿ ತಗೋಬೇಕಂತ ಹೇಳಿ. ಬನ್ನಿ ನೋಡೋಣ ಯಾವ ಗಾಡಿ ಚೂಸ್ ಮಾಡೋಣ ಅಂತ ಹೇಳಿ. ಸೊ ಹಾಗೆ ಇ ಎಮ್ ಐ ಫೆಸಿಲಿಟೀಸ್ ಇದೆಯೋ ಇಲ್ವೋ, ಹಾಗೆ ನಾನು ಇನ್ನಷ್ಟು ಪೇಪರಲ್ಲಿ ನೋಡ್ತಾ ಇದ್ದೆ ಹೊಸ ಒಂದು ಗಾಡಿ ಲಾಂಚ್ ಆಗ್ತಾ ಇದೆ ಅಂತ. ಸೊ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಸಪೋಸ್ ಆ ಗಾಡಿ ಸಿಕ್ಕಿದ್ರೆ ಅದ್ರ ಬಗ್ಗೆನೂ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಬನ್ನಿ ಹೋಗೋಣ.
Hold me close till I get up. Time is barely on our side. I don't wanna waste what's left. The storms we chase are leading.
ಇದು ನೋಡಬೇಕಿತ್ತು, ಹೊಸ ಗಾಡಿ ಪರ್ಚೇಸ್ ಮಾಡ್ಬೇಕಂತ ಇತ್ತು.
ಯಾವ್ದಾಗಿದೆ?
ಒಂದು ಯಾವುದೋ ಒಂದು ಹೊಸದು ಡೆಸ್ಟಿನಿ ಅಂತ ಒಂದು.
ಎಕ್ಸ್ಟೆಕ್ ಅಂತ ನ್ಯೂ ಎಡಿಷನ್.
ಹಾಂ ಹೌದು ಹೌದು, ಇನ್ಸ್ಟಾದಲ್ಲಿ ನಾನು ನೋಡಿದ್ದಾಗಿತ್ತು ಒಂದು ಪ್ರಮೋಷನ್ ಇದ್ರದ್ದು.
ಓಕೆ, ನಮ್ಮದು ಎಕ್ಸಿಕ್ಯೂಟಿವ್ ಇದ್ದಾರೆ, ಅವ್ರು ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ.
ಅವ್ರು ಕೊಡ್ತಾರಾ? ಹಾಂ
ಸಂದೇಶ್ ಅಂತ ಇದ್ದಾರೆ, ಒಂದ್ಸಲ ಭೇಟಿಯಾಗಿ. ಅವ್ರು ಅಲ್ಲಿದ್ದಾರಲ್ಲ, ಅವ್ರನ್ನ ಭೇಟಿ.
Okay, thank you.
Okay, thank you.
ರಿಸೆಪ್ಷನಿಸ್ಟಲ್ಲಿ ನಿಮ್ಮನ್ನು ಭೇಟಿ ಆಗಬೇಕು ಅಂತ ಕೊಟ್ಟರು.
Yes, okay okay, ನಾನು ಸ್ಕೂಟ್ರ್ ಮಾರಾಟ ಮಾಡ್ತೀನಿ. ಹೇಳಿ ಮೇಡಮ್. ನನ್ನ ಹೆಸರು ಸಂದೇಶ್ ಅಂತ.
ಸರ್, ಅದು ನಾನು ಸ್ಕೂಟಿ ಪ ಹಾಂ ಒಂದು ಸರ್, ನಾನು ಸ್ಕೂಟಿ ಬೈ ಮಾಡಬೇಕಂತ ಬಂದೆ, ತಂಗಿ ಗಿಫ್ಟ್ ಕೊಡಬೇಕು ಹೇಳಿ.
ಓಕೆ, ಎಸ್, ಓಕೆ, ಸ್ಕೂಟ್ರಾ?
ಸೊ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್.
ಓಕೆ ಮ್ಯಾಮ್, ಒಳ್ಳೆ ಟೈಮಿಗೆ ಬಂದಿದ್ರಿ. ಇವಾಗಲೇ ನಮ್ಮದು Destini one twenty five ಅಂತ ಲಾಂಚ್ ಆಗ್ತಿದೆ. ಹೊಸದಾಗಿ ಹೊಸ ಗಾಡಿನ ಕೂಡ ಲಾಂಚ್ ಆಗ್ತಿದೆ.
ಓ, ಹೊಸ ಗಾಡಿನಾ? ಓಕೆ ಸರ್, ಅದು ಸ್ಕೂಟಿನೇ ಅಲ್ವಾ?
ಒಂದ್ಸತಿ ನೀವು ನೋಡ್ಬೋದು. ಸ್ಕೂಟಿ ಮೇಡಮ್, ಸ್ಕೂಟಿ ಒಂದ್ಸತಿ ನೋಡೋಣ ಬನ್ನಿ.
ಸ್ಕೂಟಿನೇ, ಹೌದಾ? ನೋಡೋಣ ಸರ್.
ಕಲರ್ಸ್ ಚೆನ್ನಾಗಿದೆ ನಿಮಗೆ. ಫ್ಯಾಮಿಲಿಯವರಿಗೆ, ಯಂಗೆಸ್ಟ್ ಲೇಡೀಸ್ ಅವರಿಗೆ ಎಲ್ಲರಿಗೂ ಸೂಟ್ ಆಗುವಂಥದ್ದು ಗಾಡಿ.
ಸಿ
ಲೈಟ್ ವೇಟ್ ಗಾಡಿ ಆದರೂ ಕೂಡ ಸ್ವಲ್ಪ ಸ್ಮೂತಾಗಿ ಹೊಡಿಬೋದು, ಎಲ್ಲರಿಗೂ ಸೂಟ್ ಆಗುತ್ತೆ. ಸೀಟ್ ಬ್ಯಾಕ್ ಸೀಟ್ ನೆಕ್ಸ್ಟ್ ಕೊಟ್ಟಿದ್ದಾರೆ, ಫುಲ್ ಫುಲ್ ಲಾಂಗ್ ಸೀಟ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಮೇಡಮ್.
ಎಸ್ ಸರ್,
ನಿಮ್ಗೆ ಬೇಕಾದ್ರೆ ಏನಾದರೂ ಲಗೇಜ್ ಏನಾದರೂ ಇಡೋದಾದ್ರೆ ಇಟ್ಕೋಬೋದು. ಫುಲ್ ಡಿಜಿಟಲ್ ಫೀಲ್ ಮಾಡ್ಬೋದು, ಡಿಜಿಟಲ್ ಫೀಲ್ ಮಾಡಿದೆ ಮೇಡಮ್.
ಹಾಕೋಬೋದು. ಓ, ಡಿಜಿಟಲ್ ಇದೆಯಾ? ನೈಸ್.
ನಿಮಗೆ ಈಗ ತುಂಬ ನಮ್ಮನ್ನು ಕೇಳ್ತಿದ್ದಾರೆ, ಇನ್ನು projector L E D headlight ಬೇಕು ಅಂತ, ಬ್ಲೂಟೂತ್ ಕೇಳ್ತಿದ್ದಾರೆ.
ಬ್ಲೂಟೂತ್ ಬ್ಲೂಟೂತ್
ಇದರಲ್ಲಿ ನೀವು ನೋಡ್ಬೋದು, ಕಾಲು ಮೆಸೇಜ್ ಅಲರ್ಟ್ ನೋಡ್ಬೋದು, ಆ ಥರ ಇದೆ.
ಓ, ಇದ್ರೊಳಗೆ ಆ ಒಂದು ಫೀಚರ್ ಕೂಡ ಇದೆಯಾ?
ಹೌದು ಮ್ಯಾಮ್, ಹೌದು ಮ್ಯಾಮ್, ಆ ಥರ ಸಿಸ್ಟಮ್ಸ್ ಇದೆ.
ಓಕೆ ಸರ್. ಅಂದರೆ ಸರ್ ಈಗ ನೀವು ಇಷ್ಟೆಲ್ಲ ಫೀಚರ್ ಹೇಳ್ತಾ ಇದ್ದೀರಾ, ಎಂತ ಸರ್ ಕಾಸ್ಟ್ ಹೇಗಿದೆ ಸರ್? ಅಂದರೆ
ಕಾಸ್ಟ್ ನಮ್ ನಮಗೆ ನಿಮ್ಗೆ ತಕ್ಕಂತೆ ಬಜೆಟ್, ಲೋ ಬಜೆಟಲ್ಲಿ ಇದೆ ಮ್ಯಾಮ್. ತುಂಬ ಚೀಪ್.
ಲೋ ಬಜೆಟಲ್ಲೇ ಇದೆ ಕಾಸ್ಟ್.
ಹೌದು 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 ಮ್ಯಾಮ್, ಹೌದು ಮ್ಯಾಮ್, ಇದೆ, ಅವೈಲೇಬಲ್ ಇದೆ, ಅವೈಲೇಬಲ್ ಇದೆ, ಮಾಡ್ಬೋದು.
ಅಂದರೆ ಈಗ ಇ ಎಮ್ ಐ ಫೆಸಿಲಿಟೀಸು ಎಲ್ಲ ಇದೆಯಾ? ಸ್ವಲ್ಪ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ಬೋದಾ ಸರ್?
ಎಸ್, ನಾ ನಿಮಗೆ E M I down payment ಎಷ್ಟು ಮಾಡಿದ್ರೆ ನಮ್ಮಲ್ಲಿ ಫೈನಾನ್ಸು ಇದೆ, ಬ್ಯಾಂಕ್ಸು ಇದೆ. ನೀವು ಏನು ಡೌನ್ ಪೇಮೆಂಟ್ ಮಾಡ್ತೀರಿ, ಡೌನ್ ಪೇಮೆಂಟ್ ಮೇಲೆ ನಿಮ್ಗೆ ಯಾವ ಥರ ಬೇಕು ಆ ಥರ ಸ್ಕೀಮ್ ಕೊಡ್ತಾರೆ.
ಓಕೆ, ಅಂದರೆ ಇವಾಗ ನನ್ನ ಹತ್ರ ಒಂದು ಟ್ವೆಂಟಿ ಕೆ ಇದೆ.
ನೀವು ಓಕೆ ಓಕೆ
ಸೊ ಅದನ್ನು ಡೌನ್ ಪೇಮೆಂಟ್ ಮಾಡಿ ನಂತರ ಮಾಡ್ಬೋದು.
ಶೋ ಮ್ಯಾಮ್, ಶೋ. ಅದಕ್ಕಿಂತ ಮುಂಚೆ ನಿಮಗೆ ಗಾಡಿ ಬಗ್ಗೆ ಫೀಚರ್ಸ್ ಬಗ್ಗೆ ಸ್ವಲ್ಪ ಹೇಳ್ಕೊಡ್ತೀನಿ.
Sure sir, please sir. Yes sir.
ಇದ್ರಲ್ಲಿ ನಿಮಗೆ ಟೋಟಲ್ ಫೈವ್ ಕಲರ್ಸ್ ಬರ್ತದೆ. five colours ಮೇಲೆ ನಿಮಗೆ ಲೈಕ್ ಆಗುವಂಥದ್ದು ಇದು ಸ್ವಲ್ಪ ಮಜೆಂಡಾ ಕಲರ್ಸ್ ಬರುತ್ತೆ.
Okay, five colours
ಅದ್ರ ನಂತರ ವೈಟ್ ಕಲರ್, ಕೆಲವರು ವೈಟ್ ಲೈಕ್ ಮಾಡ್ತಾರೆ, ಯಾಕಂದ್ರೆ ಸ್ವಲ್ಪ ನ್ಯಾಚುರಲ್ ಕಲರ್.
like ಮಾಡ್ತಾರೆ, ಹೌದು. ಹಾಂ ಹಾಂ ಓ, ಬ್ಲ್ಯಾಕಲ್ಲಿ ಇದೆಯಾ?
ಅದನ್ನ ಸ್ವಲ್ಪ ಡಾರ್ಕ್ ಬೇಕು ಅಂತಾರೆ, ಸ್ವಲ್ಪ ಬ್ಲ್ಯಾಕ್ ನಲ್ಲಿ ನೋಡ್ಬೋದು, ಬ್ಲ್ಯಾಕ್ ನಲ್ಲಿ ಇದೆ, ಬ್ಲೂಶ್ ಇದೆ.
ನೈಸ್. ಹಾಂ,
ಯಾವ ಕಲರ್ಸ್ ಬೇಕು ಆ ಕಲರ್ಸ್ ಅವೈಲೇಬಲ್ ಇದೆ.
ಕಲರ್ಸ್
ನೀವು ಬೇಕಾದ್ರೆ ನಾನು ಇದ್ರ ಫಸ್ಟ್ ಡಿಸೈನ್ಸ್ ಇದು ಮೇಡಮ್ ಕೀನಲ್ಲಿ ಎಲ್ಲ ಆಪ್ಷನ್ಸ್ ಅಂದರೆ ನೀವು ಕೀನಲ್ಲಿ ನೀವು ಸೀಟ್ ಓಪನ್ ಮಾಡ್ಬೋದು, ಕೀನಲ್ಲಿ ಫ್ಯೂಲ್ ಟ್ಯಾಂಕ್ನ ಓಪನ್ ಮಾಡ್ಬೋದು.
Okay okay
ನೀವು ಎದ್ದು ಸ್ಟೇಷನ್ ಹಾಕಿ ಫ್ಯೂಲ್ ಓಪನ್ ಮಾಡೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಎಲ್ಲ ಆಪ್ಷನ್ಸ್ ಬರುತ್ತೆ ಮೇಡಮ್. ಫಸ್ಟ್ ಒಂದು ಸೀಟ್ ಓಪನ್, ಇದು ಸೀಟ್ ಓಪನ್ ಮಾಡಿ.
yes sir
ಇದು ನಿಮಗೆ ಬೂಟ್ ಲೈಟ್ ಸ್ಪೇಷಿಯಸ್ ಹದಿನೆಂಟು ಲೀಟರ್ ಕೆಪಾಸಿಟಿ ಇರುವಂಥದ್ದು ಬೂಟ್ ಸ್ಪೇಸ್ ಇದೆ.
yes
just ನೀವು ಹಾಕಿದ್ರಿ ಜಸ್ಟ್ ಮತ್ತೆ ಫ್ಯೂಲ್ ಟ್ಯಾಂಕ್
ವಾ, ಫ್ಯೂಲ್ ಟ್ಯಾಂಕ್ ಹಿಂದಗಡೆ ಇರುವಂಥದ್ದು.
ಈಸಿ ಆಗುತ್ತೆ. ಹೌದು madam, ತುಂಬ ಈಸಿ ಆಗುತ್ತೆ.
Yes nice.
ಯಾಕಂದ್ರೆ ನೀವು ಈಸಿಯಾಗಿ ಕುತ್ಕೊಂಡಲ್ಲಿ ಅವರು ಫ್ಯೂಲ್ ಕ್ಯಾಪ್ ಓಪನ್ ಮಾಡಿ ಫ್ಯೂಲ್ ಹಾಕಿ ಜಸ್ಟ್ ಪ್ರೆಸ್ ಮಾಡಿಬಿಡ್ತಾರೆ ಮೇಡಮ್.
Yes ಹಾಂ ಹಾಂ
ಜೊತೆಗೆ ಕೆಲವರು ಮುಂಚಿನ ಥರ ಹಲೋಜಿನ್ ಬಲ್ಬ್ ಇತ್ತು, ಈಗ ಎಲ್ ಇ ಡಿ ಹೆಡ್ಲೈಟ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಮೇಡಮ್, ಈಸಿಯಾಗಿ ಫಸ್ಟ್ ನಿಮಗೆ ನೋಡೋಕ್ಕೆ retro design D R L ಅಂತ ಇದೆ.
ಅಲ್ಲಿ
ಇದರ ನಂತರ ಇಲ್ಲಿ ಹೆಡ್ಲೈಟ್ ಸ್ಟಾರ್ಟ್ ಆಗುತ್ತೆ. ನೀವು ಇಗ್ನಿಷನ್ ಜಸ್ಟ್ ಸೆಲ್ಫ್
ಎಸ್,
ಈಸಿಯಾಗಿ ಸ್ಟಾರ್ಟ್ ಆಗುತ್ತೆ ಮೇಡಮ್, ಈಸಿಯಾಗಿ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಎಲ್ಲ ಈಸಿಯಾಗಿ ಆಗತ್ತೆ ಅಂತ.
ನಿಮಗೆ ನಿಮ್ಮಲ್ಲಿ ಆಲ್ರೆಡಿ ಈಗ ಮೊಬೈಲ್ ಬ್ಯಾಟ್ರಿ ಲೋ ಆಯ್ತು ಅಂತ ತಿಳ್ಕೊಳ್ಳಿ, U S B mobile charge ಇದು ಮಾಡ್ಬೋದು.
ಹಾಂ, ಓಕೆ, ಚಾರ್ಜಿಂಗ್ ಕೇಬಲ್ ಕೂಡ ಇದೆಯಾ?
ಚಾರ್ಜಿಂಗ್ ಕ್ಲಿಪ್ ಇಲ್ಲಿ ಕೊಟ್ಟಿದ್ದಾರೆ.
ನೈಸ್.
ಮೊಬೈಲ್ ನಾವು ಇಲ್ಲಿ ಹಾಕೊಂಡು ಚಾರ್ಜ್ ಮಾಡ್ಬೋದು, ಈಸಿ ಆಗುತ್ತೆ ಮೇಡಮ್.
ಓಕೆ, ಮೊಬೈಲ್ನ ಇಲ್ಲಿ ಹಾಕೊಂಡು. ಇನ್ನು ಸರ್ ಮೈಲೇಜ್ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಎಷ್ಟಿದೆ ಸರ್?
ಹಂಡ್ರೆಡ್ ಒನ್ ಪರ್ಸೆಂಟ್. ಈಗ ನಾವು ಮುಂಚೆ ನಮ್ಮದು ಪ್ಲೆಸರಲ್ಲಿ ಫಿಫ್ಟಿ ಇತ್ತು, ಈಗ ನಮ್ಮದು ಒನ್ ಟ್ವೆಂಟಿ ಫೈವ್ ಕೂಡ ನಿಮಗೆ ಫಿಫ್ಟಿ ನೈನ್ ಸಿಕ್ಸ್ಟಿ ತನಕ ಮೈಲೇಜ್ ಕೊಡುವಂಥ ಗಾಡಿ ಇದು.
ಹಾಂ, Sixty mileage ಹಾಗಂದ್ರೆ ಇದು ಕೆಲಸಕ್ಕೆ, ಕಾಲೇಜಿಗೆ.
Hundred one percent madam. Long ರೂಟಲ್ಲಿ ಮೇಡಮ್, ಲಾಂಗ್ ರೂಟಲ್ಲಿ ಸೆವೆಂಟಿ ತನಕ ಹೇಳಿದ್ರು, ಬಟ್ ನೀವು ಅಪ್ ಡೌನ್ ಕರ್ವಿಂಗ್ ಟ್ರಾಫಿಕಲ್ಲಿ ಇರುತ್ತೆ.
ಹೌದು, ಹಾಂ,
ಫಿಫ್ಟಿ ಫೈವ್ ಟು ಸಿಕ್ಸ್ಟಿ ತನಕ ಒಂದು ಕನ್ಫರ್ಮ್ ಸಿಗುತ್ತೆ ನಿಮಗೆ.
ಕನ್ಫರ್ಮ್ ಸಿಗತ್ತೆ.
ಅಷ್ಟು ಫಸ್ಟ್ ಟೈಮ್ ನಮ್ಮದು ಒನ್ ಟ್ವೆಂಟಿ ಫೈವ್ ಅಲ್ಲಿ ಹೀರೋ ಮೋಟರ್ ಕಾರ್ಪ್ ನಿಮ್ಗಂತ ಡೆಸ್ಟಿನಿ ಎಕ್ಸ್ಟ್ರಾ ಬಿಟ್ಟಿದೆ
ಎಸ್, ಬಂದಿರುವಂಥದ್ದು. ಸರ್, ಇನ್ನೂ ಆಲ್ರೆಡಿ ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಆಗಿದೆ ಮೇಡಮ್. ಹೌದು, ಬೇಕಾದ್ರೆ ಇವತ್ತೇ ನೀವು ಒಂದು ಬೇರೆಯವ್ರಿಗೆ ಕೊಡುವ, ಇವತ್ತೇ ಲಾಂಚಿಂಗ್ ಇದೆ, all colours ಇದೆ.
Yes
ಅದಕ್ಕಿಂತ ಮುಂಚೆ ನೀವು ಒಂದು ಟೆಸ್ಟ್ ರೈಡ್ ಮಾಡಿ ಹೆಂಗಿದೆ, ಹಂಗೂ ಆಲ್ರೆಡಿ ಹೊಡೆದಿರ ಅಂತ ನಿಮ್ಮ ಸಿಸ್ಟರು, ಇದನ್ನ ಒಂದ್ಸತಿ ಟ್ರೈ ಮಾಡಿ ಮೇಡಮ್.
yes sir, sure sir. Yes, ಇದು ನೀವು ನೋಡ್ತಾ ಇದ್ರಲ್ಲ ಈ ವಿಡಿಯೋ ಹಿಂದೆಗಡೆ ನನ್ನ ತಂಗಿನೂ ಕೂಡ ಇದ್ದಾಳೆ, ಅವಳಿಗೋಸ್ಕರನೇ ಕೊಡಿಸ್ತಿರೋಂಥದ್ದು.
ಹೌದು, ಅದರ ನಂತರ
ಸೊ ಅದಕ್ಕೆ ಇಷ್ಟೆಲ್ಲ ಇನ್ಫಾರ್ಮೇಶನ್ ತಗೊಳ್ತಿರೋದು. ಫೀಚರ್ಸ್ನ ಕೇಳ್ತಾ ಹೋಗೋಣ ಸರ್. ಈಗ ನಾಲ್ಕು ಕಲರ್ ಹೇಳಿದ್ರಿ, ಇನ್ನ ಎರಡು ಕಲರ್ ಯಾವ್ದು ಸರ್?
ಇನ್ನು ನಾಲ್ಕು ಕಲರ್, ಟೋಟಲ್ ಫೈವ್ ಕಲರ್ಸ್. ಒಂದು ಮೆಜೆಂಟಾ ಕಲರ್ಸ್ ಅಂತ ಈ ಕಲರ್ಸ್, ಇನ್ನೊಂದು ವೈಟ್ ಬರುತ್ತೆ, ಇನ್ನೊಂದು ಬ್ಲೂ ಬರುತ್ತೆ, ಇನ್ನೊಂದು ಬ್ಲ್ಯಾಕ್ ಬರುತ್ತೆ, ಇನ್ನೊಂದು ರೆಡ್ ಬರುತ್ತೆ.
ಎಸ್, ಓಕೆ, ಹಾಂ, ಓಕೆ, ಹಾಂ ಹಾಂ, ರೆಡ್.
ರೆಡ್ ಕಲರ್ ನಿಮಗೆ ಸೆಲೆಕ್ಟೆಡ್ ಕಲರ್ಸ್ ಇದೆ.
ವಾವ್ ಸರ್,
ಕೆಲವರು ಅಂತಾರೆ ಸರ್ ನ್ಯಾಚುರಲ್ ಕಲರ್ಸ್ ಇಲ್ಲಿ ವೈಟ್ ಇರಲಿ, ವೈಟ್ ಮಾಡಿ. ಎಲ್ಲ ಕಲರ್ಸ್ ನಾನು ನಿಮಗೆ ವಾಟ್ಸಪ್ ಮಾಡಿ available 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 ಯಾವ ಕಲರ್ಸ್ ಬೇಕಾದ್ರೂ ಸಿಗುತ್ತೆ.
ಇವಾಗ ನೋಡ್ಲಿಕ್ಕೆ ಎಲ್ಲ colours available available ಇದೆಯಾ? ಹಾಂ ಸರ್,
ನೀವು ಅದಕ್ಕಿಂತ ಮುಂಚೆ ನಮ್ಮಲ್ಲಿ ಒಂದ್ಸತಿ ಟೆಸ್ಟ್ ರೈಡ್ ಮಾಡಿ, ನಿಮ್ಗೆ ಹ್ಯಾಂಗೆ ಅನ್ಸುತ್ತೆ, ಸ್ಮೂತ್ ಆಗಲಿ, ಕರ್ವಿಂಗ್ನಲ್ಲಿ ಏನು ನಿಮಗೆ ಈಸಿಯಾಗಿನೂ ಸ್ಟಾರ್ಟ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ.
ಎಸ್ ಸರ್, ಶೂರ್ ಸರ್. ಹಾಂ, ತಗೊಳ್ಳಿ. ಇನ್ನು ಸರ್ ಸರ್ವಿಸ್ ಎಷ್ಟು ವರ್ಷದ ಗಂಟ sir?
ನಮ್ಮ ಹಾಂ ನಾವು ನಿಮಗೆ ಟೋಟಲ್ ಫೈವ್ ಸರ್ವಿಸ್ ಕೊಡ್ತೀವಿ.
Five service ಅಂತ ಇರುತ್ತೆ.
Five service five years engine ಮೇಲೆ ವಾರಂಟಿ ಕೊಡ್ತೀವಿ.
ಫೈವ್ ಇಯರ್ಸ್ ಇಂಜಿನ್ ಮೇಲೆ ವ್ಯಾರಂಟಿ ಇರುತ್ತೆ.
ಇಂಜಿನ್ ಮೇಲೆ ವಾರಂಟಿ ಕೊಡ್ತೀವಿ.
ನೈಸ್ ಸರ್.
ಏನೇ ಆದರೂ ಕೂಡ ನಮ್ಮ ಸರ್ವಿಸ್ ಚೆನ್ನಾಗಿದೆ.
ಓಕೆ, ಹಾಗಾದ್ರೆ ಗಾಡಿ ಜೊತೆಗೆ ನಮ್ಗೆ ಏನೇನು ಸಿಗುತ್ತೆ ಸರ್?
ನಮ್ದು ಆಲ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನಮ್ಮ ಕಡೆಯಿಂದ ಆಗುವಂಥದ್ದು ಗಾಡಿ ಫಿಟ್ಟಿಂಗ್ಸ್ ಬರುತ್ತೆ ನಿಮಗೆ.
ಹಾಂ,
Seat cover, foot mat, handle gripper, ಜೊತೆಗೆ ಹೆಲ್ಮೆಟ್ ಜೊತೆಗೆ ಎ ಟು ಝೆಡ್ ನಾವು ನಿಮಗೆ ಕಾಂಪ್ಲಿಮೆಂಟರಿ ಆಗಿ ಕೊಡ್ತೀವಿ.
ಹೆಲ್ಮೆಟ್.
ವಿತ್ ಜರ್ಕಿನ್ ಕೂಡ ಬರುತ್ತೆ.
Jerkin hundred percent with with body cover, ಗಾಡಿ ಮುಚ್ಚೋ ಕವರ್ ಬರುತ್ತೆ, Body cover ಬರುತ್ತೆ.
Yes, body cover. Yes
ಜೊತೆಗೆ ಕಾಂಪ್ಲಿಮೆಂಟರಿ ಆಗಿ ನಿಮಗೆ ಗಾಡಿ ಫಿಟ್ಟಿಂಗ್ಸ್ ಅಂತ ಹೇಳಿದ್ರಲ್ಲ, ಇದೆಲ್ಲ ನಮ್ಮ ಕಡೆ ನಿಮಗೆ ಹಾಕೋದು.
ಹಾಕ್ಕೊಡ್ತೀರಾ? ಅಂದರೆ five free services ಇರ್ತದೆ, ಫೈವ್ ಇಯರ್ಸ್ ಇಂಜಿನ್ ಮೇಲೆ ವ್ಯಾರಂಟಿ, ಜೊತೆಗೆ ಇಡೀ ಗಾಡಿಗೆ ಫುಲ್ ಎಲ್ಲ ಕಿಟ್ ಕೂಡ ಕೊಡ್ತಾರೆ, ಜೊತೆಗೆ ಹೆಲ್ಮೆಟ್ ಕೂಡ ಸಿಗತ್ತೆ ಸರ್.
Yes yes five free service, five years engine ಮೇಲೆ ವಾರಂಟಿನೂ ಕೊಡ್ತೀವಿ. ಮೇಲೆ ವಾರಂಟಿನೂ ಕೊಡ್ತೀವಿ. ಆಕ್ಸೆಸರೀಸ್ ಕಿಟ್ ಕಿಟ್ ಬಂದರೆ ಆಕ್ಸೆಸರೀಸ್, ಟೋಟಲ್ ಆಕ್ಸೆಸರೀಸ್ ನಾವು ಕೊಡ್ತೀವಿ. ಸಿಗುತ್ತೆ.
ಈಗ
ನೀವು ಟೆಸ್ಟೆಡ್ ಮಾಡಾದ ನಂತರ ಬೇಕಾದ್ರೆ ನಿಮಗೆ ಫೈನಾನ್ಸ್ ಏನಂತ ಬೇಕಂದ್ರೆ ನಮ್ಮಲ್ಲಿ ಫೈವ್ ಬ್ಯಾಂಕರ್ಸ್, ಫೈವ್ ಫೈನಾನ್ಸಸ್ ಇದೆ. ನಿಮ್ಗೆ ಯಾವ ಥರ ಬೇಕು ಅವ್ರ ಹತ್ರ ಮಾತಾಡ್ಕೊಂಡು ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ,
ಮಾತಾಡ್ಕೋಬೋದು. ಎಸ್, ಅದ್ರ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ ಸರ್, ತುಂಬ ಹೆಲ್ಪ್ ಆಗುತ್ತೆ.
ಮನುಷ್ಯನ ಕೊಡ್ತೀನಿ. ಎಸ್ ಎಸ್
ಜೊತೆಗೆ ಇನ್ನೇನಾದರೂ ಮಾಹಿತಿ ಏನಾದರೂ ಉಂಟಾ ಸರ್?
ಮಾಹಿತಿ ಮೇಡಮ್, ಅದೇ ನಿಮಗೆ ನಾನು ಹೇಳ್ತಿರೋ ಪ್ರಕಾರ ಮೇಡಮ್, ನೋಡಿ ಈಗ ಕೆಲವರು ಬಿಸಿಲಿಗೆ ಹೋಗಿರ್ತಾರೆ. ಈಗ ನೋಡಿ, ಈಗ ನೀವು ಗಾಡಿ ಸ್ಟಾರ್ಟ್ ಆದ ನಂತರ ಸಾಶ್ ಸ್ಟ್ಯಾಂಡ್ ನೋಡಿ, ಈಗ ನಿಮಗೆ ಕಲರ್ಸ್ ಬೇಕು ನಿಮಗೆ.
ಹಾಂ,
ನೋಡಿ ಒಂದು ನಿಮಿಷ, ಈಗ ಸ್ಟಾರ್ಟ್ ಮಾಡ್ತೇನೆ, ಒಂದು ನಿಮಿಷ. ಇಲ್ಲಿ ಬ್ರೈಟ್ನೆಸ್ ಸ್ವಲ್ಪ ಜಾಸ್ತಿ ಮಾಡಬೇಕು. ಈಗ ನೋಡಿ, ಸ್ವಲ್ಪ ಜಾಸ್ತಿ ಮಾಡಿದ್ರೆ ಸ್ವಲ್ಪ ಒಂದು ನಿಮಿಷ, ಹಾಂ ಬ್ರೈಟ್ನೆಸ್ ಕೂಡ ಜಾಸ್ತಿ ಆಗುತ್ತೆ.
ಓ ಬ್ರೈಟ್ನೆಸ್ ಕೂಡ ಜಾಸ್ತಿ ಆಗ್ತದೆ.
ಅಂದರೆ ನಮ್ಮದು ಡಿಜಿಟಲ್ ಮೀಟರ್ಲಿ ಬ್ರೈಟ್ನೆಸ್ ಕೂಡ ನಾವು ಆದಷ್ಟು ಕಮ್ಮಿನೇ ಮಾಡ್ಬೋದು, ಜಾಸ್ತಿನೇ ಮಾಡ್ಬೋದು. ಈ ಥರ ಸಿಸ್ಟಮ್ಸ್ ಇದೆ.
ಎಸ್,
ಇಲ್ಲಿ ನೀವು ಟೈಮಿಂಗ್ಸ್ ನೋಡ್ಬೋದು, ಬ್ಲೂಟೂತ್ ಇದೆ, turn by turn turn by turn navigation key ಇದೆ ಮೇಡಮ್.
ಹಾಂ,
ಈಗ ಟರ್ನ್ ಮಾಡ್ತೀನಿ, ಈಗ ಕೆಲವರು ಕ್ರಾಸಿಂಗ್ ಬರ್ತದೆ ಈ ಕಡೆ ಆ ಕಡೆ ಎಲ್ಲ ಕ್ರಾಸ್ ಬರ್ತಲ್ಲ, ಆ ಟೈಮಲ್ಲಿ ನೀವು ಇದರಲ್ಲಿ ನೀವು ಮ್ಯಾಪಿಂಗ್ ಎಲ್ಲ ನೋಡ್ಬೋದು ನೋಡ್ಬೋದು ಅಂದರೆ ಅಲ್ಲಿ ಕರ್ವಿಂಗ್ ಇದೆ ಇಲ್ಲ, ಇಲ್ಲಿ ಕರ್ವಿಂಗ್ ಇದೆ, ಸೆಕೆಂಡ್ ಕ್ರಾಸ್ ಥರ್ಡ್ ಕ್ರಾಸ್, ಇದರಲ್ಲಿ ನಿಮಗೆ ಮ್ಯಾಪಿಂಗ್ ತೋರಿಸುತ್ತೆ.
ನೋಡ್ಬೋದು. ಸರ್, ಈಗ ನೀವು ಹೋದದ್ದು ಸೇಮ್ ಇದೇ ಥರ ಇನ್ನೊಂದು ಮಾಡೆಲ್ ಇದೆ, ಇದು ನ್ಯೂಲಿ ಲಾಂಚ್ ಅಂತ ಹೇಳಿದ್ರಲ್ಲ?
ಟೋಟಲ್ ಮೇಡಮ್ ಹೌದು, ಟೋಟಲ್ ಮೂರು ವೇರಿಯಂಟಲ್ಲಿ ಬರುತ್ತೆ ನಮ್ಮದು.
ಹಾಂ
ವಿ ಎಕ್ಸ್ ವಿ ಎಕ್ಸ್ ಅಲ್ಲಿ ಕೆಲವರಿಗೆ ಪಾಪ ಇನ್ನೂ ಕಮ್ಮಿ ಬೇಕು ಅಂತಾರೆ, ಸರ್ ನನಗೆ ಬ್ಲೂಟೂತ್ ಎಲ್ಲ ಬೇಡ, ಯೂಸ್ ಮಾಡಲ್ಲ, ನಂಗೆ ಬೇಡ, ಡಿಸ್ಕ್ ಬೇಡ, ಇಲ್ಲ ನೋಡಿ ಫ್ರಂಟ್ ಡಿಸ್ಕ್ ಅಂತ ನಂಗೆ ಡಿಸ್ಕ್ ಬೇಡ ಅಂತಾರೆ.
ಹಾಂ ಓಕೆ, ಹಾಂ ಹಾಂ,
ಆ ಟೈಮಲ್ಲಿ ನಾವು ವಿ ಎಸ್ ಅಂದರೆ ನಾರ್ಮಲ್ ಆಗಿ ವಿ ಎಕ್ಸ್ ಮಾಡ್ತೀವಿ, ಅದು ನಿಮ್ಗೆ ಈಸಿ ಆಗುತ್ತೆ. ಅಂದರೆ ಅದಕ್ಕೆ ಡಿಸ್ಕ್ ಬರಲ್ಲ, ರೇಟಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ.
ಕಮ್ಮಿ ಆಗುತ್ತೆ. ನೆಕ್ಸ್ಟ್ ವರ್ಷನ್ ಸರ್ ಯಾವುದು?
ನೆಕ್ಸ್ಟ್ ವರ್ಷನ್ಸ್ ಬಂದ್ಬಿಟ್ಟು ಡಿಸ್ಕ್ ಬರುತ್ತೆ, ಅದು ಬಿಟ್ಟು ಮತ್ತೊಂದು top end.
Top.
Top end ಅಂದ್ರೆ ಮೇಡಮ್ ನೋಡೋಕೆ ಇನ್ನು ಈ ಕ್ರೋಮ್ಸ್ ಇದೆಲ್ಲ ಎಲ್ಲ ಈ ಕಡೆ ಬನ್ನಿ, ಇದೆಲ್ಲ ಬ್ರೌನಿಶ್ ಕಾಣುತ್ತೆ, ಈ ಕಡೆ ಸ್ಟೈಲ್ ಇದೆಲ್ಲ. ಈಗ ನಿಮ್ಗೆ ಸ್ಟೀಲ್ ಕೊಟ್ಟಾರೆ, ಇದಕ್ಕೆ ಕಾಪರ್ ಬ್ರೌನ್ ಅಂತ ಮತ್ತೊಂದು ಬರುತ್ತೆ.
ಹಾಂ,
ಇದು ನಮ್ದು ಸೆಕೆಂಡ್ ವರ್ಷನ್, ಇದು Z X ಅಂತ. Z X plus ಅಂತ ಹೇಳಿದ್ರೆ ಇಲ್ಲೆಲ್ಲ ಕ್ರೋಮ್ ಸ್ಟೈಲ್ ಬರುತ್ತೆ, ಕ್ರೋಮ್ ಅಥವಾ brown colour, brown colour ಅಲ್ಲಿ ಬರುತ್ತೆ.
Z X brown colour style ಇದರಲ್ಲಿ.
ಅದು ಸ್ವಲ್ಪ ನೋಡೋಕೆ ನೋಡೋಕೆ ಸ್ಟೈಲ್ ಎಲ್ಲ ಚೆನ್ನಾಗಿ ಕಾಣುತ್ತೆ, ಆ ಥರದಲ್ಲಿ ಕಾಣುತ್ತೆ.
ಎಸ್.
ಇದರಿಂದ ನೋಡಿ ಈಗ ನೋಡಿ ಬ್ರೌನ್ಸ್ ಕಲರ್ಸ್ ಈ ಥರ.
ಓ, ಇದು ತ್ರೀ ಎಕ್ಸ್ ಇಂದ ಅಲ್ವಾ sir?
ಹಾ ಇದು ಇಲ್ಲ, ಇದು Z X plus madam, Z X plus.
Z X.
ಇದ್ರಲ್ಲಿ ನಿಮಗೆ ಮಿರರ್ ತಕ್ಕಂತೆಯೇ ನೋಡಿ ಸ್ಟೈಲ್ ಕಲರ್ಸ್ ಬರುತ್ತೆ.
Oh nice.
ಇದು ಟಾಪ್ ಮತ್ತೆ ಡ್ಯುವೆಲ್ ಟೋನ್ ಕಲರ್, ಸೀಟು ಕೂಡ ಬ್ರೌನಿಶ್ ಬರುತ್ತೆ. ಇದು ಹೆಂಗ್ ಬ್ಲ್ಯಾಕ್ ಇದೆಯಲ್ಲ, ಅದ್ರಲ್ಲಿ ಬ್ರೌನಿಶ್ ಬರುತ್ತೆ.
Yes, ಇದು ಬ್ಲ್ಯಾಕ್ ಬ್ರೌನಿಶ್ ಬರ್ತದೆ. ಎಸ್,
ತುಂಬಾ ಚೆನ್ನಾಗಿದೆ ಮೇಡಮ್. ಮತ್ತೊಂದು, ಈಗ ನೀವು ಲೆಫ್ಟ್ ಸೈಡಲ್ಲಿ ಮತ್ತೆ ರೈಟ್ ಸೈಡಲ್ಲಿ ಇಂಡಿಕೇಟರ್ ಹಾಕಿದ್ರೆ, ಇಂಡಿಕೇಟರ್ ಹಾಕಿದ್ರೆ ಆ ಇಂಡಿಕೇಟರ್ ಹಾಕಿದಾಗ ಇದು ನಿಮಗೆ ಡೈರೆಕ್ಟ್ ಆಟೋ ಕ್ಯಾನ್ಸಲ್.
ಇಂಡಿಕೇಟರ್. ಹಾಂ,
ಅಂದ್ರೆ ನೀವು ಇಂಡಿಕೇಟರ್ ಹಾಕಿದ ನಂತರ ಸ್ಟ್ರೇಟ್ ಹೋಗ್ಬಿಡಿ, ತಾನೇ ತಾನೇ ನೀವು ಮತ್ತೆ ಆಫ್ ಮಾಡೋದು ಬೇಡ, ಆಟೋ ಕಟ್ ಆಗ್ಬಿಡುತ್ತೆ. ಇದೊಂದು ಟೆಕ್ನಾಲಜಿ ಕೊಟ್ಟಿದ್ದಾರೆ.
ಓ, ಈಗ ಇಂಡಿಕೇಟರ್ ಡೈರೆಕ್ಟ್ ಆಫ್ ಮಾಡ್ಬೋದು.
ನೀವು ಹಾ ನೀವು ಹಾಕಿದ್ರಿ ಇಂಡಿಕೇಟರ್ ಹಾಕಿದ್ರಿ, ಈಗ ನೀವು ಮತ್ತೆ ಇಂಡಿಕೇಟರ್ ಹಾಕೊಂಡು ಸ್ಟ್ರೇಟ್ ರೋಡಲ್ಲಿ ಹೋಗ್ತಿದ್ರೆ ಇಂಡಿಕೇಟರ್ ಹಾಕೋದು ಬೇಡ, ಆಫ್ ಮಾಡೋದು ಬೇಡ, ತಾನೇ ತಾನೇ ಆಟೋ ಕಟ್ ಆಗ್ಬಿಡುತ್ತೆ, ಕಟ್ ಆಗ್ಬಿಡುತ್ತೆ.
ಹಾಂ ಹಾಂ, ಆಟೋಮೆಟಿಕ್ ಆಗಿ ಆಗುತ್ತೆ. ವಾವ್, ನೈಸ್.
ಈ ಸಿಸ್ಟಮ್ ನಮ್ದು first time one twenty five C ಅಲ್ಲಿ ಬಿಟ್ಟಿದೆ.
ಯಾಕಂದ್ರೆ ಅದು ಕೆಲವೊಂದ್ಸಲ ಇವಾಗ ಏನು ಪ್ರಾಬ್ಲಮ್ ಮರ್ತೋಗ್ಬಿಡ್ತಾರೆ ಎಲ್ಲನೂ.
ಮರ್ತು ಬಿಡ್ತಾರೆ, ಹೌದು ಮರ್ತು ಹೋಗ್ತಾರೆ, ಹೌದು ಹೌದು ಹೋಗ್ತಾರೆ. ಕೆಲವರು ಅಂತಾರೆ ಹಿಂಗೆ ಹಾಕೊಂಡು ಹೋದ್ರೆ ಹೋಗ್ತೇ ಇರ್ತಾರೆ, ಅದು ಆಫೇ ಮಾಡಲ್ಲ. ಇದೇನ್ ಮಾಡುತ್ತೆ ನಮ್ಮ ಸಿಸ್ಟಮ್ ತಾನೇ ತಾನೇ ಕಟ್ ಆಫ್ ಮಾಡ್ಬಿಡುತ್ತೆ.
ಎಸ್, ನಾನು ನಿನ್ನೆ ನೋಡಿದ್ದೆ ನಿಮ್ಮ ಇದ್ರೊಳಗೆ, ಸೊ ಅದ್ರೊಳಗೆ ವಿಡಿಯೋದೊಳಗೆ ಹಾಕಿದಾಗ.
ಎಸ್, ಯೂಟ್ಯೂಬಲ್ಲಿ ನೀವು ಒಂದು ನೋಡಿ
ಸೊ ಇದೇ ಫೀಚರ್
ಮತ್ತೆ ಮೇಡಮ್, ಲಾಂಗ್ ಸೀಟ್ ಕೊಟ್ಟಿದ್ದಕ್ಕೆ ನೀವು ಆರಾಮದಾಯಕ. ಬ್ಯಾಕ್ ಸೀಟ್ ಇಷ್ಟು ಕೆಲವರು ಬ್ಯಾಕ್ ಪೇನ್ ಬರುತ್ತೆ, ಹಿಂದ್ಗಡೆ ತನಕ ಕೂತ್ಕೊಂಡಿರ್ತಾರೆ, ಗ್ರಿಪ್ ಸಿಗಲ್ಲ.
ಪೇನ್ ಬರ್ತದೆ, ಕೂತ್ಕೋಬೇಕು. ಹೌದು,
ಆ ಟೈಮಲ್ಲಿ ನಿಮ್ಗೆ ಇದು ಈಸಿ ಆಗುತ್ತೆ madam.
ಲಾಂಗ್ ದೂರ ಹೊಡೆದಾಗೂ ಒಳ್ಳೆ ಅಲ್ಟಿಮೇಟ್ ಫೀಲ್ ಕೊಡುತ್ತೆ ಅಂತ.
Yes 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 madam, yes ಇದೆಲ್ಲ benefits hundred percent hundred percent ಒಂದ್ಸತಿ ಹೋಗೋಣ, ಟೆಸ್ಟ್ ರೈಡ್ ಮಾಡೋಣ.
ಎಸ್, ಒಂದ್ಸಲ ಟ್ರಯಲ್ ನೋಡ್ಬಿಡ್ತೀವಿ ಹಾಗಾದ್ರೆ ಹೇಗಿದೆ ಅಂತ. Yes sir, sure sir, sure.
ಸರಿ, ಹಾಂ ಓಕೆ ಮ್ಯಾಮ್, ಟೆಸ್ಟ್ ರೈಡ್ ಹೋಗೋಣ. ನಿಮ್ಮ ವೆಹಿಕಲ್ಗೆ ಮತ್ತೆ ಇದಕ್ಕೆ ಸ್ವಲ್ಪ ನಿಮಗೆ ಏನು ಅನ್ಸುತ್ತೆ ಮೇಡಮ್? ಅಂದರೆ ಮೇ ಬಿ ಇದರಲ್ಲಿ ಅದರಲ್ಲಿ ಎಕ್ಸ್ಲೇಟ್ರಲ್ಲಿ ಸ್ವಲ್ಪ ಸ್ಮೂತ್ ಇದೆಯಾ, ಹಾರ್ಡ್ ಇದೆಯಾ?
ಹಾಂ, ಹೌದು, ಇದು ಸ್ವಲ್ಪ ಸಾಫ್ಟ್ ಇದೆ ಅನ್ಸುತ್ತೆ.
ಹಾಂ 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 ಓಕೆ,
ಅಂದರೆ ಬಟ್ ಅದು ಕಂಪೇರ್ ಮಾಡಿದ್ರೆ ಚೆನ್ನಾಗೇ ಉಂಟು ಅನ್ಸುತ್ತೆ ಡ್ರೈವಿಂಗಿಗೆ.
ಡ್ರೈವಿಂಗ್ ಇದೆಯಾ? ಓಕೆ ಮ್ಯಾಮ್, ಓಕೆ ಓಕೆ.
ಹಾಂ.
ಅಂದರೆ ನಿಮ್ಗೆ ಅಷ್ಟೇನೋ ವೇಟ್ ಅನಿಸ್ತಾ ಇಲ್ಲ ಗಾಡಿ. ಮತ್ತು ಅದಕ್ಕಾದ್ರೆ ನಿಮ್ಮ ನಿಮ್ಮ ವೆಹಿಕಲ್ಸ್ ಏನಾದರೂ ಡಿಯೋ ಇತ್ತಲ್ಲ, ಆ ಗಾಡಿ ಸ್ವಲ್ಪ ನಿಮ್ಮ ಪವರ್ ಕೊಡಬೇಕಾಯ್ತು, ಇದಕ್ಕೇನೋ ಕೊಡ್ಬೇಕಂತೇನಿಲ್ಲ ಅಲ್ಲ, ಈಸಿಯಾಗಿ ಹೋಗ್ತಾಯಿದ್ರಿ.
ಇಲ್ಲ, ಅಷ್ಟೇನಲ್ಲ. ಹಾಂ, ಹೌದು. ಹಾಂ
ಓಕೆ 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 ಹಿಂಗೆ ಮೇಡಮ್, ನೀವೀಗ ನೈಟ್ ಟೈಮಲ್ಲಿ ಗಾಡಿ ಏನಾದರೂ ಹೊಡೆದ್ರೆ ನಿಮ್ಗೆ ಅದು ಇನ್ನೂ ಆ ಸ್ವಿಚಸ್ ಏನು ಕಾಣುತ್ತಲ್ಲ, ಅದರಲ್ಲಿ ನಿಮಗೆ ಒಂದು ಎಲ್ ಇ ಡಿ ಒಂದು ರಿಂಕಲ್ಸ್ ಕೊಟ್ಟಿದ್ದಾರೆ, ತುಂಬ ನಿಮ್ಗೆ ಹೆಲ್ಪ್ ಆಗುತ್ತೆ.
ಹಾಂ
ಹುಡ್ಕ್ಲಿಕ್ಕೆ ಹೋಗ್ಬೇಕಂತೇನಿಲ್ಲ, ಅದ್ರಲ್ಲಿ ಒಂದು ಲುಕ್ ವೈಸ್ ಆಗಲಿ ಅಥವಾ ಸ್ವಲ್ಪ ನೋಡೋಕೆ, ಹಾಂ ಮೇಡಮ್, ಅಟ್ರಾಕ್ಟಿವ್ ಆಗಿ ಸ್ವಲ್ಪ ಕಾಣುತ್ತಲ್ಲ.
ಹಾಂ, ನೋಡೋಕೆ ತುಂಬ ಚೆನ್ನಾಗಿದೆ. ಹಾಂ, ತುಂಬ ಅಟ್ರಾಕ್ಟಾಗಿ ಚೆನ್ನಾಗುಂಟು ಸರ್.
ಹೌದು ಹೌದು ಹೌದು
ಓಡಿಸೋದಕ್ಕೆ ಎಲ್ಲದಕ್ಕೂ ಮಸ್ತ್ ಇದೆ.
ಹೌದು ಮೇಡಮ್. ಮತ್ತೆ ಇದರಲ್ಲಿ ಏನಾಗಿದೆ ಗೊತ್ತಾ ಮೇಡಮ್, ಈಗ ನೀವು ಇಂಡಿಕೇಟರ್ ಕೊಟ್ಟಂತ ತಿಳ್ಕೊಳ್ಳಿ ಲೆಫ್ಟ್ ಸೈಡಲ್ಲಿ, ಆ ನೀವು ಸ್ವಲ್ಪ ಮತ್ತೆ ಮೂವ್ ಮುಂದೆ ಹೋಗ್ಬಿಟ್ರೆ ತನ್ನೇ ತಾನೇ ಇಂಡಿಕೇಟರ್ ಮತ್ತೆ ಆಫ್ ಮಾಡೋದು ಬೇಡ, ತನ್ನೇ ತಾನೇ ಆಟೋ ಕ್ಯಾನ್ಸಲ್ ಆಗಿಬಿಡುತ್ತೆ, ಆಟೋ ಕಟ್ ಆಗಿಬಿಡುತ್ತೆ.
ಹಾಂ, ಆ ಥರ ಆದರೆ ಬೆಸ್ಟ್ ಅಲ್ಲ, ಅಂದರೆ ತುಂಬ ಸಲ ನಮಗೆ ಪ್ರಾಬ್ಲಮ್ ಆಗ್ಬಿಡುತ್ತೆ.
ಹೌದು ಹಾಂ ಹೌದು ಹೌದು. ಸ್ಟ್ರೀಟ್ ಕರ್ವಿಂಗಲ್ಲಿ ನೀವು ಇಂಡಿಕೇಟರ್ ಹಾಕಿ ತನ್ನೇ ತಾನೇ ಆಫ್ ಆಗಿಬಿಡುತ್ತೆ. ಈ ಥರ ಒಂದು ಕೊಟ್ಟಿದ್ದಾರೆ.
ಹಾಂ
ಆಗತ್ತೆ ನೋಡಿ, ಕಾಲು ಇಡ್ಲಿಕ್ಕೂ ಕೂಡ ಫ್ರೀ ಇದೆ.
ಹಾಂ, ಫುಲ್ ಕಂಫರ್ಟೇಬಲ್ ಇದೆ. ಅಂದರೆ ಈಗ ಬೇರೆ ಗಾಡಿ ಹೊಡಿಬೇಕಾದ್ರೆ ಸಡನ್ಲಿ ಬೇರೆ ಯಾವ್ದಾದ್ರು ಗಾಡಿ ತಗೋತೀವಿ ಅಂದರೆ ಅಷ್ಟು ಬೇಗ ಅಡ್ಜಸ್ಟ್ ಆಗಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ, ಹೌದು.
ಬಟ್ ಇದು ಬೇಗ ಅಡ್ಜಸ್ಟ್ ಆಗುತ್ತೆ.
ಮತ್ತೆ ನೋಡಿ ಮೇಡಮ್, ಈಗ ಅರ್ಜೆಂಟ್ ನೀವು ಮೊಬೈಲ್ ಯಾರ್ದು ಕಾಲ್ ಬರ್ತಿದ್ದಾರೆ ರನ್ನಿಂಗ್ ಟೈಮಲ್ಲಿ, ನೀವು ಇದರಲ್ಲಿ ನೋಡ್ಬೋದು, ಅಲರ್ಟ್ ಇದೆ, ಅದು ಕಾಲ್ ಅಲರ್ಟು, ಮೆಸೇಜ್ ಅಲರ್ಟು.
ಹಾಂ ಹಾಂ, ಹೌದಾ? ಹಂಗಂದ್ರೆ ಬೆಸ್ಟ್ ಅಲ್ಲ, ಈಗ ಯಾರಾದರೂ ಅರ್ಜೆಂಟ್ ಇದೆ ಕಾಲ್ ಬಂದ್ಬಿಡ್ತು ಅಂದರೆ.
ಹಾಂ ಹಾಂ ಹೌದು ಹೌದು, ಈಸಿಯಾಗಿ ನೀವು ನೋಡ್ಬೋದು, ಬಟ್ ರಿಸೀವ್ ಮಾಡೋಕ್ಕಾಗಲ್ಲ, ಬಟ್ ನೀವು ನೋಡ್ಬೋದು.
ಹಾಂ,
ಬಟ್ ಕೆಲವೊಂದು ರೋಡ್ ತುಂಬ ಈಗ ಇದ್ದಿದ್ದಕ್ಕೆ ಈ ಕಡೆಯಿಂದ ಆ ಕಡೆ ಲೆಫ್ಟ್ ರೈಟಲ್ಲಿ ನಿಮ್ಗೆ ಅಲ್ಲಿ ನ್ಯಾವಿಗೇಷನ್ ಸ್ಕೀ ಅಂತ ಇದೆ, turn by turn navigation ski, ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಹಾಂ, ನೇಮು ಕಾಣುತ್ತಾ ಸರ್? ಹಾಂ ಹಾಂ, ಅಲ್ಲ, ಇವಾಗ ಕಾಲ್ ಬಂದಾಗ ನೇಮ್ ಕೂಡ ಶೋ ಆಗುತ್ತಾ?
ಹೌದು ಹೌದು ಹೌದು, ನೇಮ್ ಕೂಡ ಶೋ ಆಗುತ್ತೆ. ನೀವು ಈಗ ಹನ್ನೊಂದು ನಂಬರ್ ಇದ್ರೆ ಹನ್ನೊಂದು ನಂಬರ್ ಬರುತ್ತೆ
ಹಾಂ ಸರ್, ಹಂಗಂದ್ರೆ ಇದು ಬೆಸ್ಟ್ ಅಲ್ಲ.
ಮೇಡಮ್. ಮುಂದಿಂದು ಫೋಕಸ್ ಏನಿದೆ ಅಲ್ಲ ಹೆಡ್ಲೈಟ್ ನೈಟ್ ಟೈಮಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ನೋಡೋಕ್ಕೂ ಚೆನ್ನಾಗಿ ಲುಕ್ಕಾಗಿ ಕಾಣುತ್ತೆ.
ಹಾಂ ಹಾಂ
ಜೊತೆಗೆ ಪವರ್ ತುಂಬ ಚೆನ್ನಾಗಿದೆ ಹೆಡ್ಲೈಟಿಂದು.
ಹಾಂ ಸರ್,
ಅದರಲ್ಲಿ ಮತ್ತೆ ಪ್ರೊಜೆಕ್ಟರ್ ಕೊಟ್ಟಿದ್ದಾರೆ, ಉಳಿದ ಗಾಡಿಗಳಲ್ಲಿ ಎಲ್ ಇ ಡಿ ಕೊಡ್ತಾರೆ, ನಮ್ಮ ವೆಹಿಕಲಿಗೆ ಮಾತ್ರ ಪ್ರೊಜೆಕ್ಟರ್ ಕೊಟ್ಟಿದ್ದಾರೆ.
ಹಂಗಂದ್ರೆ ಬೆಸ್ಟ್ ಅಲ್ಲ.
ಹಾಂ
ಲೈಟು ನೈಟಲ್ಲಂತೂ ಲೈಟ್ ತುಂಬ ಬೇಕಾಗತ್ತೆ, ಕತ್ತಲೆಲ್ಲ ಇರೋ ರೋಡು ತುಂಬ.
ಬ್ರೈಟ್, ಹೌದು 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 ಹೌದು.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ತಂಗಿ ಹೇಗೆ ಟ್ರಯಲ್ ಕೊಟ್ಲು ಅಂತ. ಇನ್ನೂ ತಗೊಳ್ತೀನೋ ಬಿಡ್ತೀನೋ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ. ಇನ್ನೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಗಾಡಿ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ತೊಗೊಂಡಿದ್ದು ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಟಾಟಾ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.